ಚಂದ್ರ ಭಾಸ್ಕರರಂತೆ ರಾಜಿಪಾಮುನಿ ಬಹಳ ಚಂದದಿಂದ ಇರವುದ ಕಂಡು ನಿಮ್ಮನೆಯದು ನಿಂದು ಭಕ್ತಿಯೊಳಗಿ ಸತ್ಕರಿಸಿ ಋಷಿವರನೊಳೆಂದಳಾವರ ಕಯಾದು. ಭಕ್ತಿಯೊಳಗಿ ಸತ್ಕರಿಸಿ ಋಷಿವರನೊಳೆಂದಳಾವರ ಕಯಾದು.
ಶುಭವಾಗಲಿ.
ಚಂದ್ರಭಾಸ್ಕರನಂತೆ ರಾಜಿಪ ಇಬ್ಬರು ಒಟ್ಟಿಗೆ ಬರುವುದಕ್ಕೆ ಸಾಧ್ಯ ಉಂಟೆ?
ಇಲ್ಲಪ್ಪ.
ಹಗಲು ಸೂರ್ಯ ಬೆಳಗಿದೆ, ರಾತ್ರಿ ಚಂದ್ರ ಬೆಳಗುತ್ತಾರೆ.
ಹೌದು.
ಮಾತುಂಟು, ಸೂರ್ಯ ಮೂಡಿದ ಮೇಲೆ ಬೆಳಗಾಗುವುದು.
ಹೌದು.
ಹಾಗೆ ಸೂರ್ಯನ ಪ್ರಭೆ, ಚಂದ್ರನ ಕಾಂತಿ ಅಂದ್ರೆ ತಂಪು, ಅದೆರಡನ್ನೂ ಒಟ್ಟಿಗೆ ಕೊಡುವ ಯೋಗ್ಯತೆಯೋ ಇರುವುದಿಲ್ಲ, ಅದು ನಿಮ್ಮಂತವೇ.
ಹೌದಾ?
ಆ ಕಾರಣಕ್ಕಾಗಿ ಚಂದ್ರಭಾಸ್ಕರನಂತೆ ರಾಜಿಪ ಮುನಿಗೆ ನಾನು ಅಡಿಗೆರಗಿದ್ದೆ. ಸ್ವಾಮಿ, ತಾವು ಇತ್ತ ಆಗಮಿಸಿದಾಗ ಹಾಗೆ ಎಲ್ಲರೂ ಬಂದಾಗ ದಿಮ್ಮನ್ ಹೇಳುವುದಿಲ್ಲ. ಯಮದರಿವಿಲ್ಲದಂತೆ ಒಮ್ಮೆಲೆ ದಿಮ್ಮನ್ ಹೇಳ್ತೇವೆ ಅಂತಾರೆ. ಅಂತ ವ್ಯಕ್ತಿತ್ವ ಇರುವ ವ್ಯಕ್ತಿಯೇ ಬಂದಿರಬೇಕು ಅಥವಾ ವ್ಯಕ್ತಿತ್ವ ಇರುವ ಶಕ್ತಿಯೇ ಬಂದಿರಬೇಕು.
ಅಲ್ವಾ?
ಅಂತ ತಾವು ಈ ಕಡೆಗೆ ಬಂದಾಗ ನಿಮ್ಮನ್ನ ಕರೆತಂದು ಉತ್ತಮ ಆಸನವನ್ನ ಇಟ್ಟು ಸತ್ಕರಿಸುವಲ್ಲಿ ಮುಂದಾಗಿದ್ದೇನೆ.
ಹೌದು.
ಏನದು?
ನಿಲ್ಲದೆಲ್ಲ ಲೋಕ ಚರಿಪ ಚೆಲ್ವ ಮೌನಿ ವರನೇ. ನಿಲ್ಲದೆಲ್ಲ ಲೋಕ ಚರಿಪ ಲೋಕ ಚರಿಪ ಲೋಕ ಚರಿಪ ಚೆಲ್ವ ಮೌನಿವರನೇ.
ನಿಲ್ಲದೆಲ್ಲ ಲೋಕ ಜರಿವ, ಎಲ್ಲ ಲೋಕ ಜರಿವ, ಎಲ್ಲ ಲೋಕ ಜರಿವ ಚೆಲುವ ಮುನಿವರನೆ, ಚೆಲುವ ಮುನಿವರನೆ. ಇಲ್ಲಿಗೀಗ ಒಂದ ಪರಿಯ ಸೊಲಿಸಿ ಎನ್ನೊಡನೆ. ಇಲ್ಲಿಗೀಗ ಒಂದ ಪರಿಯ ಸೊಲ್ಲಿಸೋ, ಒಂದ ಪರಿಯ ಸೊಲ್ಲಿಸಿ ಎನ್ನೊಡನೆ. ನಿಲ್ಲದೆಲ್ಲ ಲೋಕಜರಿವ ಚಲುವ ಮುನಿವರನೆ, ಇಲ್ಲಿಗೀಗ ಬಂದ ಪರಿಯ ಸೊಲ್ಲಿಸಿಗೆ ಕೊಡನೆ. ಇಲ್ಲಿಗೀಗ ಬಂದ ಪರಿಯ ಸೊಲ್ಲಿಸಿಗೆ ಕೊಡನೆ. ಇಲ್ಲಿ ಬಂದ ಪರಿಯ ಸೊಲ್ಲಿಸಿಗೆ ಕೊಡನೆ. ವಲ್ಲಭನೈತರಲೋ ನಿನ್ನ ಕೊಲ್ಲುಳಿಯನವನು ಎನ್ನ ವಲ್ಲಭನೈತರಲೋ. ವಲ್ಲಭನೈತರಲು ನಿನ್ನ ಕೊಲ್ಲುಳಿಯನವನು, ನಿನ್ನ ಕೊಲ್ಲುಳಿಯನವನು. ಇಲ್ಲವಿದಕ್ಕೆ ಸಂಶಯ ನಿಲ್ಲದೊರೆ ಬಂದುದನು, ಸಂಶಯವು ನಿಲ್ಲದೊರೆ ಬಂದುದನು. ವಲ್ಲಭನೈತರಲು ನಿನ್ನ ಕೊಲ್ಲುಳಿಯನವನು. ಇಲ್ಲವಿದಕ್ಕೆ ಸಂಶಯವು ನಿಲ್ಲದೊರೆ ಬಂದುದನು, ಇಲ್ಲವಿದಕ್ಕೆ ಸಂಶಯವು ನಿಲ್ಲದೊರೆ ಬಂದುದನು. ಚೆಲುವ ಮೌನಿ ಒಳಗೆ.
ಒಲವ ನಿನ್ನ ಕೊಲ್ಲದುಳಿಯನವನು, ನಿನ್ನ ಕೊಲ್ಲದುಳಿಯನವನು. ಇಲ್ಲವಿದಕ್ಕೆ ಸಂಶಯವು ನಿಲ್ಲದೊರೆ ಬಂದುದನು, ಇಲ್ಲವಿದಕ್ಕೆ ಸಂಶಯವು ನಿಲ್ಲದೊರೆ ಬಂದುದನು. ನಿಲ್ಲವೆಲ್ಲ ಲೋಕ ಚರಿಪ ಜಲ್ವ ಮೌನಿವರನೆ, ಜಲ್ವ ಮೌನಿವರನೆ, ಮೌನಿವರನೆ.
ಮುನಿಶ್ರೇಷ್ಠರೇ, ಮನೆಗೆ ಬಂದವರು ಸತ್ಕರಿಸುವುದು ಮನೆಯವರ ಧರ್ಮ.
ಹೌದು.
ಆ ನಿಟ್ಟಿನಲ್ಲಿ ನಿಮ್ಮನ್ನು ಉಪಚರಿಸಿದ್ದೇನೆ. ಉಪಚಾರದಲ್ಲಿ ಏನಾದರೂ ದೋಷ ಕಂಡು ಬಂದದ್ದೇ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ.
ಯೋಚನೆ ಮಾಡಬೇಕಾದ್ರಿಂದ.
ಯಾಕೆ ಬಲ್ಲಿರ? ಬೇರೆ ಕಡೆಯಲ್ಲಿ ನೀವು ಏನಂತ ತಗೊಳ್ತೀರ ನಮ್ಗೆ ಗೊತ್ತಿಲ್ಲ.
ಅಂದ್ರೆ
ಅಂದ್ರೆ ನಿಮಗೆ ಬೇಕಾದ ಸಿದ್ಧತೆಯಲ್ಲಿ ಆ ಬೇಕಾದನ್ನೇ ಒದಗಿಸಿಕೊಡ್ತಾರೆ.
ಓದಲ್ಲ, ನಮಗೆ ಬೇಕು, ಇಂಥದ್ದೇ ಬೇಕು ಅಂತ ಹೇಳುವವರಲ್ಲ, ಯಾವುದು ಕೊಟ್ಟು ಸ್ವೀಕರಿಸುತ್ತೇವೆ.
ಹೌದೇ? ಅತಿಥಿಗಳು ನೀವು. ಒಂದು ಅತಿಥಿ ಮನೆಗೆ ಅತಿಥಿಯಾಗಿ ಯಾರೇ ಬಂದದ್ದೇ ಇರಲಿ, ಅವರು ದೇವರಿಗೆ ಸಮ.
ಹೌದು.
ಇನ್ನು ದೇವರಿಗೆ ಸಮಾನರಾದವರು ಬಂದ್ರೆ, ದೇವರೇ ಬಂದ್ರೆ ಆವಾಗ ಬಹಳ ಸಂತೋಷ ಅಲ್ಲ.
ಪ್ರಪಂಚದಲ್ಲಿ ಅತಿಥಿಗಳು ಇಬ್ಬರು, ನಾನು ಯಮ ಅಂದ್ರೆ ಯಾರು ಹೇಳದೆ ಬರ್ತಾರೋ ಅತಿಥಿಗಳು ಅಂತ ಹೇಳುವುದು.
ಹಾ ಹಾ ಹಾ
ನಾನು ಎಲ್ಲಿ ಹೇಳಿ ಹೋಗಿ ಅಭ್ಯಾಸ ಇಲ್ಲ, ಅವನು ಹಾಗೆ.
ಹ್ಮ್ ಹ್ಮ್. ಕೆಲವರ ಪಾಲಿಗೆ ನೀವೇ ಯಮನಂತೆ, ಕೆಲವರ ಪಾಲಿಗೆ ಅಂದ್ರೆ ಒಂದು ಮಾತಿರುವ ವಾಡಿಕೆ, ನಾರದರು ಹೋದ್ರೆ ಕಲ್ಯಾಣವೂ ಆಗುತ್ತದೆ, ಕಲಹವೂ ಆಗುತ್ತದೆ ಅಲ್ವೇ?
ವಾ ಏನು ಹಾ ಸಂಕಲ್ಪ ಬೇರೆ ಒಂದು.
ಅದಕ್ಕಾಗಿ ಹೇಳುದು, ಮನೆಗೆ ಬಂದವರನ್ನ ಯಾಕೆ ಬಂದ್ರಿ ಅಂತ ಕೇಳಬಾರದು.
ಹ್ಮ್ ಹಾ ಕೇಳದೆ ಇದ್ರೆ ವಿಚಾರ ಗೊತ್ತಾಗುವುದಿಲ್ಲ.
ಏನು ಅಲ್ಲ, ದಿನ ಬರುವವರಾದ್ರೆ ದಿನ ಬರ್ತಾರೆ
ಮತ್ತೆ ಹೀಗೆ ಹೇಳಿ ಕೇಳಿದ ಸಮಸ್ಯೆ ಇಲ್ಲ.
ಅಲ್ವಾ?
ಹಾ, ಹೌದು.
ಹೌದೌದು. ಇನ್ನು ಬಾರದೇ ಇದ್ದವರು ಬಂದಾಗ ಆಶ್ಚರ್ಯಕ್ಕೆ ಎಡೆ ಮಾಡಿಕೊಟ್ಟಾಗ ಹೀಗೆ ಕೇಳಲೇಬೇಕಾಗುತ್ತದೆ.
ಹೌದು.
ನಿಲ್ಲದೆಲ್ಲ ಲೋಕ ಚರಿಪ, ತಾವು ನಿಂತಲ್ಲೇ ನಿಲ್ಲುವವರಲ್ಲ.
ಅಲ್ಲ.
ಒಂದು ಗಳಿಗೆಯಲ್ಲಿ ಎಲ್ಲಿ ನೀವು ಸಂಕಲ್ಪ ಮಾಡ್ತೀರೋ ಅಲ್ಲಿಗೆ ಹೋಗಿ ಮುಟ್ಟಿಕೊಳ್ಳುವ ಯೋಗ್ಯತೆ, ಆ ಶಕ್ತಿ ನಿಮಗಿದೆ. ಅಂತಹ ನೀವು ಎಲ್ಲ ಕಡೆ ಸಂಚರಿಸಿ ಈ ಕಡೆಗೆ ಬಂದಿರೆ ಅಥವಾ ಬೇರೇನಾದ್ರೂ ಕಾರ್ಯಗಳುಂಟೆ?
ಹಾ,
ಯಾಕಾಗಿ ಇತ್ತ ಗಮನ, ಯಾವ ವಿಚಾರಕ್ಕಾಗಿ ಇಲ್ಲಿ ಧಾವಿಸಿದ್ರಿ?
ಅಲ್ಲ, ನನಗೆ ಆಶ್ಚರ್ಯ ಬೇರೇನಲ್ಲ, ನೀನು ಹೇಳುವ ರೀತಿಯನ್ನು ನೋಡಿದ್ರೆ, ನಿನ್ನ ಕಣ್ಣೋಟ ಜೊತೆಯಲ್ಲಿ ಆ ಕಡೆ ಈ ಕಡೆ ತಿರುಗುವುದನ್ನು ನೋಡಿದ್ರೆ, ಈ ನಾರದ್ರ ಆದಷ್ಟು ಬೇಗ ಹೋದ್ರು ಒಳ್ಳೆಯದು ಎನ್ನುವಾಗ ಅನ್ನಿಸ್ದಾಗ ಉಂಟು.
ಹಾ? ಹ್ಮ್ ಹ್ಮ್
ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ನನಗ ಆ ಉದ್ದೇಶ ಇಲ್ಲ ಸ್ವಾಮಿ.
ಹಾ
ಯಾಕೆಂದ್ರೆ ನಮ್ಮನೆಗೆ ಬಂದ ಮೇಲೆ ತಮಗೇನು ತೊಂದರೆ ಆಗಬಾರ್ದಲ್ಲ, ಆ ಕಾರಣಕ್ಕಾಗಿ ಅತ್ತ ಇತ್ತ ಸುತ್ತಮುತ್ತ ನೋಡುವುದು.
ಹಾ, ಅದನ್ನೇ ಯಾಕೆ ತೊಂದರೆ?
ನಮ್ಮವರು ಮನೆಯಲ್ಲಿಲ್ಲ, ಕಾರ್ಯ ನಿಮಿತ್ತ ಹೊರ ಹೋಗಿದ್ದಾರೆ.
ಹಾ
ಎಷ್ಟೊತ್ತಿಗೆ ಬಂದು ಮುಟ್ತಾರೆ ಅಂತ ಹೇಳುವುದಕ್ಕೆ ಅಸಾಧ್ಯ.
ಹಾ,
ಅವರು ಬಂದ್ರು ಅಂತಾದ್ರೆ ನೀವು ಯಾವ ನಾಮೋಚ್ಚರಣೆಯನ್ನ ಮಾಡುತ್ತಾ ಬಂದ್ರು, ಹರಿಯ ನಾಮೋಚ್ಚರಣೆ ಇಲ್ವೇ?
ಹೌದು.
ಆ ಉಚ್ಚಾರ ಇಲ್ಲದೆ ನಿಮ್ಮ ಗಮನ ಇಲ್ಲ.
ಹ್ಮ್ ಹ್ಮ್,
ಆ ಉಚ್ಚಾರ ಇಲ್ಲಿ ಆಗುವುದಿಲ್ಲ ನಮ್ಮಿಬ್ಬರಲ್ಲಿ ಅಲ್ವೇ?
ಹೌದು. ಇಲ್ಲೇನಿದ್ರು ಹರನಾಮ ಸಂಕೀರ್ತನ ಅಲ್ವಾ?
ಹಾ, ಹರನಾಮ ಸ್ಮರಣೆ ಪ್ರತಿಯೊಬ್ಬರು ಮಾಡುವ ಪ್ರದೇಶದಲ್ಲಿ ಹರಿನಾಮ ಸ್ಮರಣೆ ನೀವು ಮಾಡಿದ್ರೆ ಇಲ್ಲಿ ಒಂದು ರೀತಿ ಅಪಸ್ವರದ ಹಾಗೆ ಭಾಸವಾಗುತ್ತದೆ ಅಂತ ಹೇಳುವುದಕ್ಕೆ.
ಆಗುವುದಕ್ಕೆ ಸಾಧ್ಯತೆ ಉಂಟು.
ಹಾಗಾದ್ರೆ ನನ್ನವರು ಬರುವ ಗಳಿಗೆಯಲ್ಲಿ ನೀವೆಲ್ಲ ಇದ್ರಿ ಅಂತಾದ್ರೆ ಸುಮ್ಮನೆ ಬಿಡುವವರಲ್ಲ, ಕೊಲ್ಲಗುಳಿಯದು.
ಹಾ,
ಅದಕ್ಕಾಗಿ ಯಾಕೆ ಬಂದ್ರಿ ಎನ್ನುವ ವಿಚಾರವನ್ನ ಆದಷ್ಟು ಬೇಗ ಹೇಳಿ ಹೋಗ್ತೀರಾ?
ಅರಿಯು ಬೇಡ ಮಾತ ನಿನ್ನ ಅರಿಯು ಬೇಡ ಮಾತ ನಿನ್ನೊಡೆಯಲೆನುತ ನಾನು, ಅರಿಯು ಬೇಡ ಮಾತ ನಿನ್ನೊಡರೆಯಲೆನುತ ನಾನು. ಪದವಿ ಬಂದೆ ನಿನ್ನ ಬಳಿಗೆ ಹರಿನಾಚಿಗೆನು, ಪದವಿ ಬಂದೆ ನಿನ್ನ ಬಳಿಗೆ ಹರಿನಾಚಿಗೆನು.
ಕರೆಯನನ್ನು ಕೂಡುವಾಗ ಮರೆತು ಬೇರೆ ಚಿಂತ, ಕರೆಯನನ್ನು ಕೊಡುವಾಗ ಮರೆತು ಬೇರೆ ಚಿಂತೆ, ನೀ ಮರೆತು ಬೇರೆ ಚಿಂತೆ. ಹರಿಯ ಸ್ಮರಿಸಲು, ಹರಿಯ ಸ್ಮರಿಸಲು ನಿಮ್ಮನಂತೆ, ಹರಿಯ ಶರಣನಂತೆ. ಹರಿಯ ಸ್ಮರಿಸಲು ನಿಮ್ಮನಂತೆ, ಹರಿಯ ಶರಣನಂತೆ. ಹರಿಯು ಬೇಡ ಮಾತ ನಿನ್ನೊಳೊರೆಯಲಿನೊಕ ನಾನು ಬಾರಿ ಬಂದ ನಿನ್ನ ಬಳಿಗೆ ಹರಿಯಾಗಿ ಕೇಳದನು.
ತಾಯೇ, ಹಾಗಾದ್ರೆ ಬರುವುದರ ಉದ್ದೇಶ ಏನು?
ಏನು? ಹಾ,
ನಾನು ನಾನಾಗಿ ಬಂದದ್ದಲ್ಲ, ಬರುವುದಕ್ಕೂ ಕಾರಣ ಎನ್ನುವುದುಂಟು.
ಮತ್ತೆ
ಕೆಲವೊಮ್ಮೆ ನಾವಾಗೇ ಹೋಗಬೇಕಾಗುತ್ತದೆ, ಇನ್ನು ಕೆಲವೊಮ್ಮೆ ಉಳಿದವರು ಕಳುಹಿಸಿಕೊಟ್ಟಲ್ಲಿಗೆ ನಾವು ಹೋಗಬೇಕಾಗುತ್ತದೆ,
ಉತ್ತಮ ಕಾರ್ಯಕ್ಕಾದ್ರೆ ಬೇರೆ ಹೇಳಿದ್ದನ್ನು ಮಾಡಲೇಬೇಕು.
ಮಾಡಲೇಬೇಕಾಗುತ್ತದೆ. ಹಾಗಾದ್ರೆ ನನ್ನನ್ನು ಕಳುಹಿಕೊಟ್ಟವರು ಸಾಮಾನ್ಯದವರಲ್ಲ, ಶ್ರೀಮನ್ನಾರಾಯಣನೇ ಇಲ್ಲಿವರೆಗಾಗಿ ಕಳುಹಿಕೊಟ್ಟು ಹೋಗಿದ್ದಾರೆ.
ಯಾರು? ನಾರಾಯಣನೇ ನಿಮ್ಮನ್ನು ಇಲ್ಲಿವರೆಗೆ ಕಳೆಯಕೊಟ್ಟರೆ ನಾರಾಯಣನ ದ್ವೇಷ ಮಾಡುವವರು ನಮ್ಮವರು ಅಂತಿರುವಾಗ ನಿಮ್ಮನ್ನ ಇಲ್ಲಿವರೆಗೆ ಕಳೆಯಕೊಟ್ಟ ಉದ್ದೇಶ ಏನು?
ಹೌದು. ಬಲವಾದದ್ದೇ ಉಂಟು. ಆದಷ್ಟು ಬೇಗ ಇಲ್ಲಿಂದ ಹೋಗಿ ಕಯಾದುವನ್ನ ಕಾಣು, ಕೆಲವೊಂದು ವಿಚಾರವನ್ನ ಹೇಳಬೇಕು ಎನ್ನುವ ಹಾಗೆ ನನ್ನನ್ನೇ ಕರೆದು ಆಡಿರುವಂತಹ ಮಾತು.
ಹಾ, ಏನು?
ತಾಯೇ, ಈಗಾಗಲೇ ನೀವು ಮಕ್ಕಳನ್ನು ಪಡೆಯಬೇಕು ಎನ್ನುವ ಕಾರಣಕ್ಕಾಗಿ ಹಲವು ವ್ರತಾಚರಣೆಗಳನ್ನ ಮಾಡುತ್ತಾ ಇದ್ದೀರಿ ಎನ್ನುವುದನ್ನ ಶ್ರೀಹರಿಯಿಂದ ಕೇಳಿದ ವಿಚಾರ.
ಖಂಡಿತ. ಹಾ ಹಾ,
ಹಾಗಾದ್ರೆ ಒಳ್ಳೆಯ ಸಂತಾನವನ್ನು ಪಡೆಯಬೇಕು ಎನ್ನುವ ಹಾಗೆ ಕುತೂಹಲದಲ್ಲಿರುವಂತಹ ನೀವು,
ಯಾವ ತಾಯಿಯಾದ ಹಾಗೆ ಅಲ್ವ ಸ್ವಾಮಿ?
ಹೌದು,
ಉತ್ತಮ ಕುಡಿಯನ್ನ ಪಡೆಯುವ ಆಸೆ ಪ್ರತಿಯೊಬ್ಬರಿಗೂ ಇರ್ತದೆ. ಹಡೆದ ಮಕ್ಕಳೆಲ್ಲವರು ಕುಲೋದ್ಧಾರಕರು ಅಥವಾ ಕುಲತಿಲಕರು ಆಗುವುದಕ್ಕೆ ಸಾಧ್ಯ ಇಲ್ಲ. ಅಂತ ಒಬ್ಬ ಪುತ್ರನನ್ನ ಪಡೆಯುವ ಆಸೆ ನಮಗೂ ಇದೆ.
ಹೌದು. ಹಾಗಾದ್ರೆ ಪುತ್ರ ರತ್ನವನ್ನು ಪಡೆಯಬೇಕು ಅಂತಾದ್ರೆ ಒಂದು ಕೆಲಸವನ್ನು ಮಾಡಬೇಕು ಎನ್ನುವ ಹಾಗೆ ಶ್ರೀಹರಿ ಆಡಿರುವಂತಹ ಮಾತು.
ಹಾಗಿದ್ರೆ ಅಂತ ಪುತ್ರನ ಪಡೆಯುವುದಕ್ಕೆ ಒಂದು ಕೆಲಸ ಏನು?
ಹೌದು. ಈಗ ನಿನ್ನ ಗಂಡನನ್ನ ಕೂಡುವ ಕಾಲಕ್ಕೆ ಶ್ರೀಹರಿಯನ್ನ ಭಜಿಸುತ್ತಾ ಕೂಡಿದ್ದೇ ಹೌದು ಅಂತಾದ್ರೆ ಒಳ್ಳೆಯ ಸಂತಾನ ಆಗುತ್ತದೆ ಎನ್ನುವ ಹಾಗೆ ಹೇಳಿದ್ದಾರೆ.
ಏನು ಸ್ವಾಮಿ ಇಂಥ ಮಾತಾಡುವುದೇ ಸರಿ?
ಯಾವುದು?
ನಾರದರಾಗಿ ನಿಮ್ಮ ಬಾಯಿಂದ ಇಂಥ ಮಾತುಗಳು ಸಲ್ಲ. ಯಾಕೆ ಬಲ್ಲಿರ? ಯಾವ ಸತಿಯೇ ಆಗಲಿ ಪತಿವ್ರತೆಯಾದವಳು ತನ್ನ ವಲ್ಲಭನನ್ನ ಸೇರುವ ಕಾಲಕ್ಕೆ ಅನ್ಯ ಪುರುಷರನ್ನ ಮನದಲ್ಲಿ ಸ್ಮರಿಸಿಕೊಂಡು ವಲ್ಲಭನನ್ನ ಸೇರಿದಳು ಅಂತಾದ್ರೆ ಏನಾಗಿ ಹೋಗ್ತಾಳೆ? ಅವಳ ಸ್ಥಿತಿ ಏನಾಗುವುದಿಲ್ಲ. ಪತಿವ್ರತೆಗೆ ಭೂಷಣವೇ ಅದು.
ಈಗ ನೀನು ಹೇಳು, ಪತಿವ್ರತೆಯಾದವಳು ಅನ್ಯ ಪುರುಷನನ್ನ
ಸ್ಮರಿಸುವಲ್ಲವನನ್ನ ಸೇರುವುದು ಅಪರಾಧ.
ಹೌದು, ಅಪರಾಧ ಹೌದು. ಅನ್ಯ ಪುರುಷನನ್ನ ಸ್ಮರಿಸಿದ್ರೆ ಅಪರಾಧ. ಆದ್ರೆ ಇವ ಪುರುಷ ಅಲ್ಲ, ಪುರುಷೋತ್ತಮನಿದ್ದಾನೆ, ಜೊತೆಯಲ್ಲಿ ಪರಮ ಪುರುಷನಿದ್ದಾನೆ.
ಪರಮ ಪುರುಷ.
ಹೌದು, ಕೇಳಿದ್ದೇನೆ ತಾಯಿ, ಸಂಕೀರ್ತನೆಯ ನಾರಾಯಣ ಶಬ್ದ ಮಂತ್ರ ಮಾತ್ರದಿಂದಲೇ ದುಃಖ ಎನ್ನುವುದು ದೂರವಾಗುತ್ತದೆ, ಸುಖ ಎನ್ನುವುದು ನಮ್ಮ ಜೊತೆಯಲ್ಲಿ ಬರ್ತದೆ. ಆ ಕಾರಣಕ್ಕಾಗಿಯೇ ಅಲ್ವೇ ಎಲ್ಲವರು ನಾರಾಯಣ ಮಂತ್ರವನ್ನು ಪಠಿಸುವುದು. ಜೊತೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ, ಅವನ ನಾಮಸ್ಮರಣೆಯನ್ನ ಮಾಡಿದ ಕಾರಣದಿಂದಲಾಗಿ ಒಬ್ಬ ಧರ್ಮನಿಷ್ಠನಾದಂತಹ ಹರಿಭಕ್ತನಾದಂತಹ ಹರಿಯ ಶರಣ ಹುಟ್ಟಿಕೊಳ್ತಾನೆ ಎನ್ನುವ ಹಾಗೆ. ಆ ಕಾರಣದಿಂದಲಾಗಿ ಅವನನ್ನ ನಿನ್ನ ಗಂಡನನ್ನ ಕೂಡುವ ಕಾಲಕ್ಕೆ ಹರಿಯನ್ನ ಧ್ಯಾನಿಸಿದ್ದೇ ಹೌದು ಅಂತ ಆದ್ರೆ ಯಾವುದೇ ಲೋಪ ದೋಷ ಬರುವುದಕ್ಕೆ ಸಾಧ್ಯತೆ ಇಲ್ಲ. ಈಗ ನೀನು ಹರಿಯನ್ನ ದೇವರು ಅಂತ ಕಾಣುವುದಿಲ್ವಾ? ಹಾಗಾಗಿ ದೇವರನ್ನ ಸ್ಮರಿಸಿದರೆ ಅಪರಾಧ ಅಲ್ಲ.
ಸ್ವಾಮಿ, ಉತ್ತಮ ಒಬ್ಬ ಗುಣಿಯನ್ನ ಪಡೆಯುವ ಆಸೆ ಈಡೇರ್ತದೆ ಅಂತ ಆದ್ರೆ ನೀವು ಹೇಳಿದ ಮಾತನ್ನ ಪರಿಪಾಲಿಸುವಲ್ಲಿ ನಾನು ಮುಂದಾಗ್ತೀನಿ.
ವಾ. ಹ್ಮ್ ಹ್ಮ್ ಆಗಲಿ, ಒಳ್ಳೆಯದಾಗಲಿ. ನಾರಾಯಣ.